Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Rocking star Yash ಅಭಿನಯದ ಟಾಕ್ಸಿಕ್ ಸಿನಿಮಾದ ಟೀಸರ್ ರಿಲೀಸ್ ಆಗಿರ್ತಕ್ಕಂಥದ್ದು. ಸೊ ಈಗಾಗಲೇ ಅವರ ಅಭಿಮಾನಿಗಳು ಟಾಕ್ಸಿಕ್ ಟೀ ಶರ್ಟ್ ಹಾಕೊಂಡು ಸಂಭ್ರಮಿಸ್ತಾ ಇರ್ತಕ್ಕಂಥದ್ದು ನೋಡ್ತಾ ಇರ್ಬೋದು. ಅಂದರೆ ಇವತ್ತು ಅವರ ಬರ್ಡೇ, ಸೊ ಹಾಗಾಗಿ ಅವರ ನಿವಾಸದ ಮುಂದೆ ಬಂದಿರತಕ್ಕಂಥದ್ದು. ಟಾಕ್ಸಿಕ್ ಅನ್ನುವಂಥ ಟೀ ಶರ್ಟ್ ಹಾಕಿರುವಂಥದ್ದು, ಟಾಕ್ಸಿಕ್ ಜೊತೆಗೆ CEO of India ಅನ್ನುವಂಥದ್ದು. ಸೊ ರಾಕಿ ಅನ್ನುವಂತಹ ಒಂದು ಸಾಲುಗಳಿರುವಂತಹ ಯಶ್ ಅವರು ರಾರಾಜಿಸ್ತಾ ಇರ್ತಕ್ಕಂತಹ ಟೀ ಶರ್ಟ್ ಜೊತೆಗೆ ಟಾಕ್ಸಿಕನ್ನು ಸಂಭ್ರಮಿಸ್ತಾ ಇರುವಂಥದ್ದು. ಸೊ ಜೊತೆಗೆ ಒಂದಿಷ್ಟು ಅಭಿಮಾನಿಗಳಿದ್ದಾರೆ. ಎಲ್ಲಿಂದ ಬಂದಿರುವಂಥದ್ದು, ಯಶ್ ಅವರಂದ್ರೆ ಎಷ್ಟು ಇಷ್ಟ ನಿಮಗೆ, ಈ ಟಾಕ್ಸಿಕ್ ಬಗ್ಗೆ ಏನು ಹೇಳ್ತೀರಿ ಅಂತ?
ನೀವು ಇದು ಉಡಿಲೇ ನೋಡಿರ್ಬೋದು ನಮ್ಗೆ ಎಷ್ಟು ಇಷ್ಟ ಅಂತ. ನಾವು ಮಲ್ಲೇಶ್ವರಮಿಂದ ಬಂದಿರೋದು. ಮೊದಲನೇದಾಗಿ ಯಶ್ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಮಗೆ ಕ್ರೇಜು ಇಷ್ಟು ವರ್ಷ ನಾವು 4 ವರ್ಷದಿಂದ ಹಬ್ಬನೇ ಆಚರಿಸ್ತಿರ್ಲಿಲ್ಲ. 19ನೇ ತಾರೀಕೆ ನಮಗೆಲ್ಲ ಸೇರಿಸಿ ಹಬ್ಬ. ಈ ಕ್ಲಿಪ್ಪಲ್ಲೇ ಗೊತ್ತಿರಬೇಕು, ರಾಯನ್ ಕ್ಲಿಪ್ಪಲ್ಲೇ ನಿಮ್ಗೆಲ್ಲರಿಗೂ. ಇವಾಗಲೇ ಕ್ರೇಜ್ ಸ್ಟಾರ್ಟ್ ಆಯಿತು, ಇನ್ನು ಮುಂದಕ್ಕೆಲ್ಲ ನೋಡಿ.
ಎಸ್, ಈಗ ಟಾಕ್ಸಿಕ್ ಟೀ ಶರ್ಟೇ ಹಾಕೊಂಬಂದಿದ್ದೀರಿ. ಸೊ ಎಷ್ಟು ಏನು ನಿರೀಕ್ಷೆ ಇದೆ, ಎಕ್ಸ್ಪೆಕ್ಟೇಷನ್, ಟೀಸರ್ ಹೇಗೆ ಅನ್ನಿಸ್ತು ಅಂತ?
ಎಕ್ಸ್ಪೆಕ್ಟೇಷನೇ ಇಲ್ಲ. ಫಸ್ಟು ಪ್ಯಾನ್ ಇಂಡಿಯಾ ಎಲ್ಲ ರೆಕಾರ್ಡು ಮುರಿಯೋಕ್ಕೆ ಬರ್ತಾ ಇರೋದು ಬಾಸು. ರೆಕಾರ್ಡ್ ಅಂದ್ರೇ ಬಾಸು, ಬಾಸ್ ಅಂದ್ರೇ ರೆಕಾರ್ಡು. ಇದರಲ್ಲೇ ನಿಮಗೆ ಗೊತ್ತಾಗಿರ್ಬೇಕು.
ಎಸ್ ಸರ್, ನೀವು ಎಲ್ಲಿಂದ ಬಂದಿರುವಂಥದ್ದು, ಯಶ್ ಅವ್ರ ಬಗ್ಗೆ ಏನು ಹೇಳ್ತೀರಾ?
ಹ್ಯಾಪಿ ಬರ್ಡೇ ಬಾಸ್, ನಿಮ್ಗೊಂದು ಸಲ ನೋಡ್ಬೇಕಂತ ಬಂದಿದ್ದೀವಿ, ನೀವು ಇಲ್ಲ.
ಸೊ ಯಶ್ ಅವ್ರಂದ್ರೆ ಎಷ್ಟು ಇಷ್ಟ, ಎಲ್ಲಿಂದ ಬಂದಿದ್ದೀರಾ?
ಗುಲ್ಬರ್ಗಿಂದ ಭಾಳ ಇಷ್ಟ ಯಶ್ ಅಂದರೆ.
ಎಸ್, ಇದಿಷ್ಟು ಯಶ್ ಅವರ ಅಭಿಮಾನಿಗಳ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶರಣಯ್ಯ ಜೊತೆ Maltesh Jaggen, TV9 Bengaluru. Rocking star Yash ಅಭಿನಯದ ಟಾಕ್ಸಿಕ್ ಸಿನಿಮಾದ ಟೀಸರ್ ರಿಲೀಸ್ ಆಗಿರ್ತಕ್ಕಂಥದ್ದು. ಸೊ ಈಗಾಗಲೇ ಅವರ ಅಭಿಮಾನಿಗಳು ಟಾಕ್ಸಿಕ್ ಟೀ ಶರ್ಟ್ ಹಾಕೊಂಡು ಸಂಭ್ರಮಿಸ್ತಾ ಇರ್ತಕ್ಕಂಥದ್ದು ನೋಡ್ತಾ ಇರ್ಬೋದು. ಅಂದ್ರೆ ಇವತ್ತು ಅವರ ಬರ್ಡೇ, ಸೊ ಹಾಗಾಗಿ ಅವರ ನಿವಾಸದ ಮುಂದೆ ಬಂದಿರತಕ್ಕಂಥದ್ದು. ಟಾಕ್ಸಿಕ್ ಅನ್ನುವಂಥ ಟೀ ಶರ್ಟ್ ಹಾಕಿರುವಂಥದ್ದು, ಟಾಕ್ಸಿಕ್ ಜೊತೆಗೆ CEO of India ಅನ್ನುವಂಥದ್ದು. ಸೊ ರಾಕಿ ಅನ್ನುವಂತಹ ಒಂದು ಸಾಲುಗಳಿರುವಂತಹ ಯಶ್ ಅವರು ರಾರಾಜಿಸ್ತಾ ಇರ್ತಕ್ಕಂತಹ ಟೀ ಶರ್ಟ್ ಜೊತೆಗೆ ಟಾಕ್ಸಿಕನ್ನು ಸಂಭ್ರಮಿಸ್ತಾ ಇರುವಂಥದ್ದು. ಸೊ ಜೊತೆಗೆ ಒಂದಿಷ್ಟು ಅಭಿಮಾನಿಗಳಿದ್ದಾರೆ. ಎಲ್ಲಿಂದ ಬಂದಿರುವಂಥದ್ದು, ಯಶ್ ಅವರಂದ್ರೆ ಎಷ್ಟು ಇಷ್ಟ ನಿಮಗೆ, ಈ ಟಾಕ್ಸಿಕ್ ಬಗ್ಗೆ ಏನು ಹೇಳ್ತೀರಿ ಅಂತ?
ನೀವು ಇದು ಉಡಿಲೇ ನೋಡಿರ್ಬೋದು ನಮ್ಗೆ ಎಷ್ಟು ಇಷ್ಟ ಅಂತ. ನಾವು ಮಲ್ಲೇಶ್ವರಮಿಂದ ಬಂದಿರೋದು. ಮೊದಲನೇದಾಗಿ ಯಶ್ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಮಗೆ ಕ್ರೇಜು ಇಷ್ಟು ವರ್ಷ ನಾವು 4 ವರ್ಷದಿಂದ ಹಬ್ಬನೇ ಆಚರಿಸ್ತಿರ್ಲಿಲ್ಲ. 19ನೇ ತಾರೀಕೆ ನಮಗೆಲ್ಲ ಸೇರಿಸಿ ಹಬ್ಬ. ಈ ಕ್ಲಿಪ್ಪಲ್ಲೇ ಗೊತ್ತಿರಬೇಕು, ರಾಯನ್ ಕ್ಲಿಪ್ಪಲ್ಲೇ ನಿಮ್ಗೆಲ್ಲರಿಗೂ. ಇವಾಗಲೇ ಕ್ರೇಜ್ ಸ್ಟಾರ್ಟ್ ಆಯಿತು, ಇನ್ನು ಮುಂದಕ್ಕೆಲ್ಲ ನೋಡಿ.
ಎಸ್, ಈಗ ಟಾಕ್ಸಿಕ್ ಟೀ ಶರ್ಟೇ ಹಾಕೊಂಬಂದಿದ್ದೀರಿ. ಸೊ ಎಷ್ಟು ಏನು ನಿರೀಕ್ಷೆ ಇದೆ, ಎಕ್ಸ್ಪೆಕ್ಟೇಷನ್, ಟೀಸರ್ ಹೇಗೆ ಅನ್ನಿಸ್ತು ಅಂತ?
ಎಕ್ಸ್ಪೆಕ್ಟೇಷನೇ ಇಲ್ಲ. ಫಸ್ಟು ಪ್ಯಾನ್ ಇಂಡಿಯಾ ಎಲ್ಲ ರೆಕಾರ್ಡು ಮುರಿಯೋಕ್ಕೆ ಬರ್ತಾ ಇರೋದು ಬಾಸು. ರೆಕಾರ್ಡ್ ಅಂದ್ರೇ ಬಾಸು, ಬಾಸ್ ಅಂದ್ರೇ ರೆಕಾರ್ಡು. ಇದರಲ್ಲೇ ನಿಮಗೆ ಗೊತ್ತಾಗಿರ್ಬೇಕು.
ನೀವು ಎಲ್ಲಿಂದ ಬಂದಿರುವಂಥದ್ದು? ಯಶ್ ಅವ್ರ ಬಗ್ಗೆ ಏನು ಹೇಳ್ತೀರಾ?
ಹ್ಯಾಪಿ ಬರ್ಡೇ ಬಾಸ್, ನಿಮ್ಗೊಂದು ಸಲ ನೋಡ್ಬೇಕಂತ ಬಂದಿದ್ದೀವಿ, ನೀವು ಇಲ್ಲ.
ಸೊ ಯಶ್ ಅವ್ರು ಅಂದರೆ ಎಷ್ಟು ಇಷ್ಟ? ಎಲ್ಲಿಂದ ಬಂದಿದ್ದೀರಾ?
ಗುಲ್ಬರ್ಗಿಂದ ಭಾಳ ಇಷ್ಟ ಯಶ್ ಅಂದರೆ.
ಎಸ್, ಇದಿಷ್ಟು ಯಶ್ ಅವರ ಅಭಿಮಾನಿಗಳ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶರಣಯ್ಯ ಜೊತೆ ಮಾಲ್ತೇಶ್ ಜಗ್ಗೇನ್, TV9 Bengaluru.